ನಮಸ್ತೆ ಎಲ್ರಿಗೂ, ನಾನ್ Kavya. Welcome back to my YouTube channel. ಎಲ್ರು ಹೇಗಿದ್ದೀರಾ? I hope ಎಲ್ರು ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದೀನಿ. ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದೀನಿ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ತಾ ಇದೀನಿ ಅಂತ ಅಂದ್ಬಿಟ್ಟು ನಿಮ್ಗೆ ಈಗಾಗಲೇ ತಮ್ಮೇಲೆ ನೋಡಿ ಗೊತ್ತಾಗಿರುತ್ತೆ. ಸೊ ಈ ಒಂದು ಕೆಲಸನ ಮಾಡದೇ ಇದ್ರೆ ನಿಮ್ಗೆ ಇನ್ ಮುಂದಿನ ದಿನಗಳಲ್ಲಿ gruhalakshmi ಯೋಜನೆಯ ಹಣ ಬರೋದಿಲ್ಲ. ಸೊ ಹಾಗಿದ್ರೆ ಆ ಕೆಲಸ ಏನು, ಏನ್ ಮಾಡ್ಬೇಕಾಗಿದೆ gruhalakshmi ಯೋಜನೆಯ ಹಣನ ಪಡಿಲಿಕ್ಕೆ ಏನು ಅಂತ ಅಂದ್ಬಿಟ್ಟು ಎಲ್ಲಾ ಸಂಪೂರ್ಣವಾದಂತಹ ಮಾಹಿತಿನೂ ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದ್ರೂ ನಮ್ಮ ಚಾನೆಲ್ ಅನ್ನು ಹೊಸದಾಗಿ ನೋಡ್ತಾ ಇದ್ರೆ Kavya YouTube channel ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಈಗಾಗಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡ್ತಾ ಇರೋರೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದೀನಿ. ಸೊ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು ಅಂದ್ರೆ gruhalakshmi ಯೋಜನೆಗೆ ಸಂಬಂಧಪಟ್ಟಂತೆ ಮಾಹಿತಿ ತಿಳಿಸ್ತಾ ಇರುವಂತದ್ದು. ಸೊ ಇನ್ ಮುಂದಿನ ದಿನಗಳಲ್ಲಿ ನೀವು ಅಂದ್ರೆ ಈ ಒಂದು ಕೆಲಸನ ಕಡ್ಡಾಯವಾಗಿ ಪಾಲಿಸಲೇಬೇಕಾಗತ್ತೆ. ಇಲ್ಲ ಅಂತಂದ್ರೆ ನಿಮ್ಮ ಒಂದು gruhalakshmi ಯೋಜನೆ ಹಣ ಎಂಡ್ ಆಗತ್ತೆ. ಸೊ ನಿಮ್ಗೆ ಆ ಒಂದು ಮಾಹಿತಿಯ ಬಗ್ಗೆ ಸಂಪೂರ್ಣವಾದಂತಹ ಮಾಹಿತಿ ತಿಳಿಯೋದಿಲ್ಲ. ಆದ್ರಿಂದ ವಿಡಿಯೋನ ಕೊನೆವರೆಗೂ ನೋಡಿ. ಸೊ ಅವಾಗ ನಿಮ್ಗೆ ಸಂಪೂರ್ಣವಾದಂತಹ ಮಾಹಿತಿ ತಿಳಿಯುತ್ತೆ. ಅದಾದ ನಂತರ ನಿಮ್ಮ ಒಂದು ಅನಿಸಿಕೆನ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ತುಂಬಾ ಜನ gruhalakshmi ಯೋಜನೆಯ ಹಣ ಬಂದಿಲ್ಲ ಅಂತ ಅನ್ಬಿಟ್ಟು ವೆಯ್ಟ್ ಮಾಡ್ತಾ ಇದ್ದೀರಾ. ಇದರ ಜೊತೆಗೆ ಸರ್ಕಾರದ ಕಡೆಯಿಂದ ಒಂದು ಬಿಗ್ ಅಪ್ಡೇಟ್ ಬರ್ತಾ ಇದೆ ಅಂತಾನೆ ಹೇಳ್ಬೋದು. ಸೊ ನೀವು ಈ ಒಂದು ಕೆಲಸನ ಮಾಡ್ದಿದ್ರೆ ನಿಮ್ಮ ಒಂದು ಅಂದ್ರೆ gruhalakshmi ಯೋಜನೆಯ ಹಣ ಅನ್ನೋದು ಸ್ಟಾಪ್ ಆಗತ್ತೆ, ಇನ್ ಮುಂದಿನ ದಿನಗಳಲ್ಲಿ ಬರೋದಿಲ್ಲ ಅಂತ ಅನ್ಬಿಟ್ಟು. ಸೊ ಏನು ಸರ್ಕಾರದ ಮುಖಾಂತರ ಹೊಸದಾದಂತಹ ಅಪ್ಡೇಟ್ ಅಂತ ಅನ್ಬಿಟ್ಟು ನಾನು ಇವಾಗ ತಿಳಿಸ್ತಾ ಹೋಗ್ತೀನಿ. ಇವಾಗ ನಿಮ್ಮ ಹತ್ರ ಎಲ್ಲರ ಹತ್ರನೂ ಕೂಡ ಅಂದ್ರೆ ಆಧಾರ್ ಕಾರ್ಡ್ ಅನ್ನುವಂತಹ ದಾಖಲೆ ಇದ್ದೇ ಇರತ್ತೆ. ಆಧಾರ್ ಕಾರ್ಡ್ ಅನ್ನೋದು ಕೂಡ ಪ್ರತಿಯೊಂದು gruhalakshmi ಯೋಜನೆ ರೀತಿಯಲ್ಲೇ ಬೇರೆ ಬೇರೆ ಯೋಜನೆಗಳಿಗೂ ಕೂಡ ಸರ್ಕಾರಿ ಯೋಜನೆಗಳಿಗೆ ಅರ್ಜಿನ ಸಲ್ಲಿಸಬೇಕು ಅಂತಂದ್ರೆ ಎಲ್ಲಾ ದಾಖಲೆಗಳು ಕೂಡ ಮುಖ್ಯವಾಗಿ ಬೇಕಾಗುತ್ತೆ. ಅದರಲ್ಲಿ ಆಧಾರ್ ಕಾರ್ಡ್ ಕೂಡ ಒಂದು ಗುರುತಿನ ಪುರಾವೆಯಾಗಿ ಬೇಕಾಗತ್ತೆ. ಸೊ ಇದು ನಿಮ್ಗೂ ಕೂಡ ಗೊತ್ತೇ ಇರತ್ತೆ. ಈ ಒಂದು ಆಧಾರ್ ಕಾರ್ಡ್ನ ನೀವು ಅಪ್ಡೇಟ್ ಮಾಡಿಸ್ಕೊಂಡಿರ್ಬೇಕಾಗತ್ತೆ. ಸೊ ಈಗಾಗ್ಲೇ ನಾವು ಅಪ್ಡೇಟ್ ಮಾಡಿಸ್ಕೊಂಡಿದೀವಿ, ನಾವು ಮತ್ತೆ ಅಪ್ಡೇಟ್ ಮಾಡಿಸ್ಬೇಕಾ gruhalakshmi ಯೋಜನೆ ಹಣ ಪಡಿಲಿಕ್ಕೆ ಅನ್ನೋದಾದ್ರೆ, ಸೊ ರೀಸೆಂಟ್ ಆಗಿ ಅಪ್ಡೇಟ್ ಮಾಡಿಸ್ಕೊಂಡಿದ್ದೀರಾ ಅಂತಂದ್ರೆ ನೀವು ಯಾವುದೇ ರೀತಿಯಾಗಿ ಅಪ್ಡೇಟ್ ನ ಮಾಡಿಸುವಂತಹ ಅವಶ್ಯಕತೆ ಇರೋದಿಲ್ಲ. ಇವಾಗ ಯಾರು 10 ವರ್ಷ ಆದ್ರೂ ಕೂಡ ಅಪ್ಡೇಟ್ ಮಾಡಿಸ್ತಾ ಇದ್ದೀರಾ, ದಯವಿಟ್ಟು ಅಂತವ್ರು ಎಲ್ರು ಕೂಡ ಅಪ್ಡೇಟ್ ನ ಮಾಡಿಸ್ಕೊಳ್ಳಿ. ಜೂನ್ 14ನೇ ತಾರೀಕುವರೆಗೂ ಕೂಡ ನಿಮ್ಮೆಲ್ರಿಗೂ ಟೈಮ್ ಇದೆ gruhalakshmi ಯೋಜನೆಗೆ ಅಪ್ಡೇಟ್ ನ ಮಾಡಿಸ್ಕೊಳ್ಳೋದಕ್ಕೆ. ಅದಾದ ನಂತರ ಅಪ್ಡೇಟ್ ಮಾಡಿಸ್ತೀವಿ ಅಂತ ಹೋದ್ರೆ 1000 ರೂಪಾಯಿ ಹಣನ ಕಟ್ಟಿ ಅಪ್ಡೇಟ್ ಮಾಡಿಸ್ಬೇಕಾಗತ್ತೆ. ಈ ಒಂದು ಬಿಗ್ ಅಪ್ಡೇಟ್ ನ್ಯೂಸ್ ನಿಮ್ಗೂ ಕೂಡ ಗೊತ್ತಿರ್ಬೇಕಾಗತ್ತೆ. ಯಾಕಂತಂದ್ರೆ ಇವಾಗ ಅಪ್ಡೇಟ್ ಮಾಡಿಸ್ಕೊಂಡ್ರೆ ಉಚಿತವಾಗಿ ಅಪ್ಡೇಟ್ ಇರತ್ತೆ. ಅಂದ್ರೆ ದಿನಾಂಕ ಅಂದ್ರೆ ಸರ್ಕಾರ ನಿಗದಿಪಡಿಸಿದಂತಹ ದಿನಾಂಕ ಅನ್ನೋದು ಮೀರಿದ್ರೆ ಸೊ ಅಮೌಂಟ್ ಅನ್ನ ಪಾವತಿ ಮಾಡ್ಬೇಕಾಗತ್ತೆ, ಅಂದ್ರೆ ಶುಲ್ಕವನ್ನು ಪಾವತಿ ಮಾಡ್ಬೇಕಾಗತ್ತೆ. ಆದ್ರಿಂದ ಯಾರ್ಯಾರು 10 ವರ್ಷಗಳ ಆಧಾರ್ ಕಾರ್ಡ್ ನ ಬಳಸ್ತಾ ಇದ್ದೀರಾ, ಬಳಸೋದ್ರಲ್ಲಿ ತಪ್ಪಿಲ್ಲ, ಬಟ್ ಅಪ್ಡೇಟ್ ಅನ್ನೋದನ್ನ ನೀವು ಅಂದ್ರೆ 10 ವರ್ಷಕ್ಕೊಮ್ಮೆ ಏನಾದ್ರೂ ಅಪ್ಡೇಟ್ ಮಾಡಿಸ್ಕೊಂಡಿರ್ಬೇಕು. ಇವಾಗ 10 ವರ್ಷ ತುಂಬಾ ಅಂದ್ರೆ ಅಪ್ಡೇಟ್ ಮಾಡ್ಸೇ ಇರಲ್ಲ, 10 ವರ್ಷ ಆಗಿದೆ, ತುಂಬಾ ಹಳೆ ಆಧಾರ್ ಕಾರ್ಡ್ ನ ಇಟ್ಕೊಂಡಿರ್ತೀರಾ, ಬಟ್ ಅಪ್ಡೇಟ್ ಅನ್ನೋದನ್ನ ಮಾಡ್ಸೇ ಇರೋದಿಲ್ಲ. ಸೊ ಬಿಡು ನಡೆಯುತ್ತೆ, ಇನ್ನೇನ್ gruhalakshmi ಯೋಜನೆ ಹಣ ಕೂಡ ಬರ್ತಾ ಇದೆ, ಇನ್ಯಾವುದಕ್ಕೂ ಕೂಡ ತೊಂದರೆ ಆಗೋದಿಲ್ಲ ಅಂತ ನೀವ್ ಅನ್ಕೊಂಡಿರ್ತೀರಾ. ಇವಾಗ ನಿಮ್ಗೆ gruhalakshmi ಯೋಜನೆ ಹಣ ಬರ್ದೇ ಇರೋದಕ್ಕೆ ಅದು ಕೂಡ ಕಾರಣ ಆಗಿರ್ಬೋದು ಅಲ್ವಾ. ಸೊ ಆದ್ರಿಂದ ಆಧಾರ್ ಕಾರ್ಡ್ ಅನ್ನೋದು ಪ್ರತಿಯೊಬ್ರಿಗೂ ಅಂದ್ರೆ ಮುಖ್ಯವಾದಂತಹ ದಾಖಲೆ ಆಗಿರುತ್ತೆ, ಅದನ್ನ ಅಪ್ಡೇಟ್ ಮಾಡಿಸ್ಲೇಬೇಕಾಗತ್ತೆ.
ಇವಾಗ ನೀವು ಒಂದು ಬ್ಯಾಂಕಿಗೆ ಹೋಗ್ತೀರಾ ಅಥವಾ ಏನೋ ಒಂದು ಪ್ರತಿಯೊಂದಕ್ಕೂ ಆಧಾರ್ ಕಾರ್ಡು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಅಂತಹ ಆಧಾರ್ ಕಾರ್ಡ್ನ ನೀವೇನ್ ಮಾಡ್ಬೇಕು ಅಂತಂದ್ರೆ ಅಪ್ಡೇಟ್ ನ ಮಾಡಿಸ್ಕೋಬೇಕು. 10 ವರ್ಷಗಳಿಗೊಮ್ಮೆ ಆಧಾರ್ ಕಾರ್ಡ್ ನ ಅಪ್ಡೇಟ್ ಮಾಡಿಸ್ಕೋಬೇಕಾಗತ್ತೆ. ಈ ಒಂದು ಸುದ್ದಿ ಇವಾಗ ಎಲ್ಲೆಡೆ ಕೂಡ ಹರಡ್ತಾ ಇದೆ. gruhalakshmi ಯೋಜನೆ ಹಣ ಬಂದಿಲ್ಲ ಅಂತಂದ್ರೆ ಇನ್ ಮುಂದಿನ ದಿನಗಳಲ್ಲೂ ಕೂಡ ನೀವು ಹಣನ ತಗೊಳ್ಳೋದಕ್ಕಾಗೋದಿಲ್ಲ. ಇವಾಗ ಸರ್ಕಾರ ಕೂಡ ಯಾರ್ಯಾರು ಅಪ್ಡೇಟ್ ಮಾಡಿಸಿದ್ರೆ ಅವ್ರನ್ನ ಮಾತ್ರನೇ ಉಳಿಸ್ಕೊಂಡು ಅವ್ರಿಗೆ ಹಣ ನೀಡ್ತಾರೆ. ಯಾರ್ಯಾರು ಅಪ್ಡೇಟ್ ಮಾಡಿಸಿಲ್ಲ ಅದನ್ನೆಲ್ಲ ಕ್ಯಾನ್ಸಲ್ ಮಾಡಾಕ್ತಾರೆ. ಅಂತಂದ್ರೆ ಅಮೌಂಟ್ ನಿಮಗೆ ಯಾವ್ದೇ ತರ gruhalakshmi ಯೋಜನೆ ಮುಖಾಂತರ ಹಣ ಅನ್ನೋದು ಬರೋದಿಲ್ಲ, ಸ್ಟಾಪ್ ಆಗ್ಬಿಡುತ್ತೆ. ಆದ್ರಿಂದ ಆಧಾರ್ ಕಾರ್ಡ್ ಅಪ್ಡೇಟ್ ನ ಮಾಡಿಸ್ಕೊಳ್ಳಿ. ಇವಾಗ ಸರ್ಕಾರ ಎಷ್ಟು ನಿಗದಿ ದಿನಾಂಕ ಕೊಟ್ಟಿದ್ರೋ ಅಷ್ಟರಲ್ಲಿ ಉಪಯೋಗಿಸ್ಕೊಳ್ಳಿ ಅಂತ ನಾನು ಕೂಡ ಹೇಳ್ತೀನಿ. ಸೊ ಎಲ್ಲಿ ನಾವು ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡಿಸ್ಬೋದು ಅಂತಂದ್ರೆ ನಿಮ್ಮ ಹತ್ರದ ಸೇವಾ ಕೇಂದ್ರಗಳಲ್ಲಿ ಕೂಡ ನೀವು ಆಧಾರ್ ಕಾರ್ಡ್ ಅಪ್ಡೇಟ್ ಅನ್ನೋದನ್ನ ಮಾಡಿಸ್ಬೋದು. ಜೊತೆಗೆ ಆನ್ಲೈನ್ ಮುಖಾಂತರ ಯಾವ ತರ ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡ್ತಾರೆ ಅನ್ನೋದು ಕೂಡ ನನ್ನ ಚಾನಲ್ ಅಲ್ಲಿ ವಿಡಿಯೋ ಮಾಡಿ ತಿಳಿಸಿದೀನಿ. ಆಧಾರ್ ಕಾರ್ಡ್ ಅಂದ್ರೆ ಅಪ್ಡೇಟ್ ಮಾಡುವಂತಹ ಲಿಂಕ್ ಕೂಡ ನಾನು ನೀಡಿದ್ದೀನಿ ಡಿಸ್ಕ್ರಿಪ್ಷನ್ ಅಲ್ಲಿ, ಈ ಒಂದು ವಿಡಿಯೋದಲ್ಲಿ ನೀಡಿಲ್ಲ. ಸೊ ಅಲ್ಲಿ ನೀವು ಹೋಗಿ ಒಂದ್ಸಲ ಚೆಕ್ ಮಾಡಿದ್ರೆ ಆಧಾರ್ ಕಾರ್ಡ್ ಅಪ್ಡೇಟ್ ಯಾವ ತರ ಮಾಡ್ಕೊಳ್ಳೋದು ಅನ್ನೋದು ಕೂಡ ನಾನು ಒಂದು ವಿಡಿಯೋ ಮಾಡೇ ತಿಳಿಸಿದೀನಿ. ಸೊ ಅಪ್ಡೇಟ್ ಅಂತ ಅಂದ್ರೆ ಇವಾಗ ಒಂದು ಏನಾದ್ರು ಚೇಂಜ್ ಮಾಡ್ಬೇಕು ಅಂತ ಅನ್ಕೊಂಡಿದ್ರ, ನೇಮ್ ಅಥವಾ ಮೊಬೈಲ್ ನಂಬರ್ ಆಗಿರ್ಬೋದು, ಅಥವಾ ವಿಳಾಸ ಚೇಂಜ್ ಮಾಡ್ಕೋಬೇಕು ಅಂತ ಅನ್ಕೊಂಡಿದ್ರ, ಅಥವಾ ಫೋಟೋ ತುಂಬಾ ಹಳೇದಾಗಿದೆ ಅಂತ ಅಪ್ಡೇಟ್ ಮಾಡಿಸ್ಕೋಬೇಕು ಅಂತ ಇರ್ತೀರಾ ಅಲ್ವಾ? ಸೊ ಈ ರೀತಿ ಎಲ್ಲ ಕೂಡ ನೀವು ಅಪ್ಡೇಟ್ ಮಾಡಿಸ್ಕೋಬೇಕಾಗತ್ತೆ. ಅಪ್ಡೇಟ್ ಮಾಡಿಸ್ಕೊಳ್ಳಿ. ಇವಾಗ 10 ವರ್ಷದ್ದೇ ಹಳೆ ಫೋಟೋ ಇರುತ್ತೆ. ಇವಾಗ ನಿಮ್ದು ಒಂದು ಚಿಕ್ಕ ಚಿಕ್ಕ ವಯಸ್ಸಿನಲ್ಲಿ ಫೋಟೋ ತೆಗೆಸ್ಕೊಂಡಿರ್ತೀರಾ ಅನ್ಕೊಳ್ಳಿ, ಒಂದು 7-8ನೇ ಕ್ಲಾಸಲ್ಲಿ. ಈಗಾಗಲೇ ನಿಮಗೆ 20-23 ವರ್ಷದ ಮೇಲೆ ಆಗಿರುತ್ತೆ. ಬಟ್ ನೀವು ಏನ್ ಮಾಡ್ತೀರಾ ಅಂತಂದ್ರೆ ಆಧಾರ್ ಕಾರ್ಡ್ ಅಪ್ಡೇಟ್ ಅನ್ನೋದನ್ನ ಮಾಡಿಸ್ಕೊಂಡೇ ಇರೋದಿಲ್ಲ. ಸೊ ಇನ್ನೇನಕ್ಕೆ ಯೂಸ್ ಇಲ್ವಲ್ಲ, ಇನ್ನೇನಕ್ಕೆ ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡಿಸೋದು ಅಂತ ಸುಮ್ಮನೆ ಆಗಿರ್ತೀರಾ. ಬಟ್ ಆ ರೀತಿಯಾಗಿ ಮಾಡೋದು ತಪ್ಪು. ಆಧಾರ್ ಕಾರ್ಡ್ ಅಂದ್ರೆ ಫೋಟೋ ಕೂಡ ಅಪ್ಡೇಟ್ನ ಮಾಡಿಸ್ಕೋಬೇಕಾಗತ್ತೆ. ಮಾಡಿಸ್ಕೊಂಡಿಲ್ಲ ಅಂತಂದ್ರೆ ಅದರಿಂದ ತುಂಬಾ ಪ್ರಾಬ್ಲಮ್ಸ್ ಆಗುತ್ತೆ. ಇವಾಗ ನಾವು ಒಂದು ಏನೋ ಒಂದು ಅಪ್ಲಿಕೇಶನ್ಸ್ ಹಾಕಿದ್ವಿ ಅಂತಂದ್ರೆ ಅದು ರಿಜೆಕ್ಟ್ ಆಗುತ್ತೆ. ಅಥವಾ gruhalakshmi ಯೋಜನೆ ತರ ಬೇರೆ ಬೇರೆ ಸರ್ಕಾರಿ ಯೋಜನೆಗಳಿರುತ್ತಲ್ವಾ, ಅದಕ್ಕೆ ಹಾಕ್ದು ಅಂದ್ರೂ ಕೂಡ ಅಲ್ಲಿ ತಗೊಳ್ಳೋದಿಲ್ಲ. ಈಗ ನೀವು ಸ್ಕೂಲು ಕಾಲೇಜ್ಗೆ ಸೇರ್ಬೇಕು ಅಂತಂದ್ರೂ ಕೂಡ ಅಪ್ಡೇಟ್ ಕೇಳೇ ಕೇಳ್ತಾರೆ, ಅಪ್ಡೇಟ್ ಮಾಡಿಸ್ಕೋಬೇಕು. ಆ ಸ್ಕೂಲಲ್ಲಿ ಕೇಳಿಲ್ಲ ಅಂತಂದ್ರೂ ಕೂಡ ಕಾಲೇಜಲ್ಲಿ ಕಂಪಲ್ಸರಿ ಅಂದ್ರೆ ಕೇಳ್ತಾರೆ, ಅಪ್ಡೇಟ್ ಆಗಿದ್ಯಾ ಅಂತ ಎಲ್ಲ ಕೂಡ ಪರಿಶೀಲನೆ ಅನ್ನೋದನ್ನ ಮಾಡ್ತಾರೆ. ಆದ್ರಿಂದ ದಯವಿಟ್ಟು ಆಧಾರ್ ಕಾರ್ಡ್ನ ಅಪ್ಡೇಟ್ ಮಾಡಿಸ್ಕೊಳ್ಳಿ ಅಂತ ಕೂಡ ನಾನು ಹೇಳ್ತೀನಿ. ಇವಾಗ gruhalakshmi ಯೋಜನೆಯ 19ನೇ ಕಂತಿನ ಹಣ ಬರ್ದಿಕ್ಕೆ ಇದೇನಾದ್ರೂ ಕಾರಣ ಆಗಿದ್ಯಾ ಅಪ್ಡೇಟ್ ಮಾಡಿಸ್ಕೊಳ್ಳೋದು ಅಂತಂದ್ರೆ, ಇವಾಗ ತುಂಬಾ ಜನ ಅಪ್ಡೇಟೇ ಮಾಡಿಸಿರೋದಿಲ್ಲ. ಆಲ್ಮೋಸ್ಟ್ ಒಬ್ಬೊಬ್ರಿಗೆ ಗೊತ್ತೇ ಇರೋದಿಲ್ಲ, ನಮ್ದು 10 ವರ್ಷ ಆದ್ಮೇಲೆ ಆಧಾರ್ ಕಾರ್ಡ್ನ ಅಪ್ಡೇಟ್ ಮಾಡಿಸ್ಕೋಬೇಕು ಅಂತ ಅಂದ್ಬಿಟ್ಟು ಗೊತ್ತಿರೋದಿಲ್ಲ. ಈಗ ಚಿಕ್ಕ ಮಕ್ಳಾದ್ರೆ ಚಿಕ್ಕ ಮಕ್ಳ ಫೋಟೋ ಇರುತ್ತೆ ಅಂದ್ಬಿಟ್ಟು ಅಪ್ಡೇಟ್ ಮಾಡಿಸ್ಕೊಂಡ್ ಬಿಡ್ತಾರೆ. ಬಟ್ ದೊಡ್ಡವರಾದ್ರೆ ಏನು ಅಪ್ಡೇಟ್ ಮಾಡಿಸ್ಕೊಂಡಿರೋದಿಲ್ಲ. ಆದ್ರಿಂದ ಸರ್ಕಾರ ಈ ರೀತಿ ಪರಿಶೀಲನೆ ಮಾಡಿ ಅಂತವ್ರು ಕೂಡ ಆಧಾರ್ ಕಾರ್ಡ್ನ ಅಪ್ಡೇಟ್ ಮಾಡಿಸ್ಕೋಬೇಕಾಗತ್ತೆ. ಈಗ gruhalakshmi ಯೋಜನೆಗೆ ಅರ್ಜಿ ಸಲ್ಲಿಸಿರೋರೆಲ್ಲ ದೊಡ್ಡವರೇ ಅಲ್ವಾ, ಸೊ ಅದರಿಂದಾಗಿ ಅಪ್ಡೇಟ್ ಅನ್ನೋದನ್ನ ಮಾಡಿಸ್ಕೋಬೇಕಾಗತ್ತೆ ಅಂದ್ಬಿಟ್ಟು ಈಗ ಹೊಸದಾದಂತಹ ಒಂದು ಬದಲಾವಣೆ ಅನ್ನೋದನ್ನ ತಗೊಂಡ್ ಬಂದಿದ್ದಾರೆ. ಇವಾಗ ನೀವು ಕೇಳ್ಬೋದು, ನಾವು ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡಿಸೋದಿಲ್ಲ ನಡೆಯುತ್ತಾ ಅಂತ. ಆತರ ನಡೆಯೋದಿಲ್ಲ. ದಯವಿಟ್ಟು ಆಧಾರ್ ಕಾರ್ಡ್ನ ಅಪ್ಡೇಟ್ ಮಾಡಿಸ್ಕೊಳ್ಳಿ. ಆದಷ್ಟು ಜೂನ್ 14ನೇ ತಾರೀಕಿನ ಒಳಗಡೆನೆ ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡಿಸ್ಕೊಳ್ಳಿ. ಇವಾಗ ಜನಗಳ ಸಂಖ್ಯೆ ಕೂಡ ಜಾಸ್ತಿ ಆಗಿರುತ್ತೆ. ಸೇವಾ ಕೇಂದ್ರಗಳಲ್ಲಾಗ್ಲಿ ಈ ತರ ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡ್ಕೊಡುವಂತಹ ಸ್ಥಳಗಳಲ್ಲಿ ನೀವು ನೋಡ್ಬೋದು. ಇವಾಗ ಯಾಕಂತಂದ್ರೆ ಈ ರೀತಿಯಾಗಿ ಬದಲಾವಣೆ ರೂಲ್ಸ್ ನ ತಗೊಂಡ್ ಬಂದಿದ್ದಾರೆ ಅಲ್ವಾ, ಅದರಿಂದ ತುಂಬಾ ಜನ ಇರ್ತಾರೆ. ನೀವು ಮೇ 14ನೇ ತಾರೀಕಿನ ಒಳಗಡೆ, 12 14ನೇ ತಾರೀಕಿನ ಒಳಗಡೆ ಕಂಪ್ಲೀಟ್ ಆಗಿ ನೀವು ಆಧಾರ್ ಕಾರ್ಡ್ ಅಪ್ಡೇಟ್ ನ ಮಾಡಿಸ್ಕೊಂಡ್ಬಿಡಿ. ಅದಾದ ನಂತರ ನಿಮ್ಗೇನು ಪ್ರಾಬ್ಲಮ್ ಆಗೋದಿಲ್ಲ, gruhalakshmi yojana ಹಣ ಅನ್ನೋದು ಬಂದೇ ಬರುತ್ತೆ. ಸೊ ಇವಾಗ ಅಪ್ಡೇಟ್ ಮಾಡಿಸ್ದೆ ಹೋದ್ರೆ ಅಂದ್ರೆ 1,000 ರೂಪಾಯಿ ನೀವು ದಂಡನ ಪಾವತಿಸಬೇಕಾಗತ್ತೆ. ಸೊ ನಾನು ಅದನ್ನ ಮೆನ್ಷನ್ ಮಾಡಿ ಹೇಳಿದ್ದೀನಿ. ಯಾಕಂತಂದ್ರೆ ಸುಮ್ಮನೆ ಏನಕ್ಕೆ ಆ ದಂಡ ಕಟ್ಟಿಬಿಟ್ಟು ನೀವು ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡಿಸ್ಕೊಂತೀರಾ, ಎಷ್ಟು ಕಾಲಾವಕಾಶ ಕೊಟ್ಟಿದ್ದಾರೋ ಅದನ್ನೇ ಯೂಸ್ ಮಾಡ್ಕೊಳ್ಳಿ ಅಂತ ಕೂಡ ನಾನು ಹೇಳ್ತೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ಸರ್ಕಾರದ ಕಡೆಯಿಂದ gruhalakshmi ಯೋಜನೆಗೆ ಸಂಬಂಧಪಟ್ಟಂತೆ ಸೊ ಏನು ಹೊಸದಾದಂತಹ ಬದಲಾವಣೆ ರೂಲ್ಸ್ ನ ತಗೊಂಡ್ ಬಂದಿದ್ರ ಅಂತ ಅಂದ್ಬಿಟ್ಟು ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸಿದ್ದೇನೆ ಅಂತ ಭಾವಿಸ್ತೀನಿ. ಈ ಒಂದು ವಿಡಿಯೋ ನಿಮ್ಗೆ ಸ್ವಲ್ಪನಾದ್ರೂ ಉಪಯೋಗ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪ್ರತಿನಿತ್ಯ ಪಡೆಯಲು Kavya YouTube channel ಅನ್ನು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಈ ಒಂದು ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೂ ಶೇರ್ ಮಾಡಿ, ಅವ್ರಿಗೂ ಕೂಡ gruhalakshmi ಯೋಜನೆಗೆ ಸಂಬಂಧಪಟ್ಟಂತೆ ಸೊ ಹೊಸ ಬದಲಾವಣೆ ಏನು, ರೂಲ್ಸ್ ಏನು ಅಂತ ಗೊತ್ತಾಗ್ಲಿ. ಸೊ ಅವ್ರಿಗೂ ಕೂಡ ಯೂಸ್ ಆಗತ್ತೆ. ಶೇರ್ ಮಾಡೋದನ್ನ ಮರಿಬೇಡಿ, ಶೇರ್ ಮಾಡಿ. ಸೊ ಮತ್ತೆ ಸಿಗೋಣ ಮುಂದಿನ ಉಪಯುಕ್ತವಾದಂತಹ ವಿಡಿಯೋದಲ್ಲಿ. Thanks for watching.